ನಮಸ್ಕಾರ, ಎಜು ನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಫೆಬ್ರವರಿ ಆವೃತ್ತಿಯ ಸಿಟಿಇಟಿಗೆ ಸಂಬಂಧಪಟ್ಟಂತೆ ಸಿಬಿಎಸ್ಇ ಅಂದರೆ ಸಿಟಿಇಟಿ ಕಡೆಯಿಂದ ಅತ್ಯಂತ ಮಹತ್ವದ ಮಾಹಿತಿಯೊಂದು ಪ್ರಕಟಗೊಂಡಿದೆ. ಹೌದು, ಯಾರೆಲ್ಲ ಈ ವರ್ಷದ ಸಿಟಿಇಟಿಗೆ ಹಾಜರಾಗ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿತ್ತು. ಫೆಬ್ರವರಿ ಏಳು ಮತ್ತು ಎಂಟನೇ ತಾರೀಕು ಎರಡೂ ದಿನ ಕೂಡ ಪರೀಕ್ಷೆ ನಡೆಸ್ತಾ ಇದ್ದಾರೆ. ಬಟ್ ನೋಟಿಫಿಕೇಶನ್ ಪ್ರಕಾರ ಫೆಬ್ರವರಿ ಎಂಟು ಅಂತ ಇತ್ತು. ಈಗ ಎಕ್ಸಾಮ್ ಸಿಟಿ ಮತ್ತೆ ಡೇಟ್ ಅನ್ನ ನೋಡಿದಾಗ ಫೆಬ್ರವರಿ ಏಳು ಕೂಡ ಈಗ ಕಂಡು ಬರ್ತಾ ಇದೆ ಅನ್ನುವಂತ ಒಂದು ಪ್ರಶ್ನೆ ತುಂಬಾ ಜನರಲ್ಲಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪಬ್ಲಿಕ್ ನೋಟಿಸ್ನ ಮೂಲಕ ಇದೀಗ ಸಿಟಿಇಟಿ ಸ್ಪಷ್ಟತೆಯನ್ನು ಕೊಡ್ತಾ ಇದೆ. ಹೌದು, ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂದ್ರೆ, ಇಪ್ಪತ್ತೊಂದನೇ ಆವೃತ್ತಿಯ ಸಿಟಿಇಟಿ ಎಕ್ಸಾಮ್ ಅನ್ನ ಫೆಬ್ರವರಿ ಎಂಟನೇ ತಾರೀಕಿಗೆ ನಡೆಸೋದಾಗಿ ಈಗಾಗಲೇ ನೋಟಿಫಿಕೇಶನ್ ಅಲ್ಲಿ ತಿಳಿಸಲಾಗಿತ್ತು. ಮುಂದುವರೆದು, due to large number of applications received from the candidates, ಬಹಳಷ್ಟು ಜನ ಅಭ್ಯರ್ಥಿಗಳು ಈ ವರ್ಷ ಅರ್ಜಿ ಹಾಕಿರೋದ್ರಿಂದ, ಹ್ಯೂಜ್ ನಂಬರ್ ಆಫ್ ಅಪ್ಲಿಕೇಶನ್ಸ್ ಇರೋದ್ರಿಂದ ಎರಡು ದಿನ ಸಿಟಿಇಟಿಯನ್ನು ನಡೆಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಅದು ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು. ಸೊ ಭಾರತದಾದ್ಯಂತ ಸುಮಾರು ಒಂದು ನೂರ ನಲವತ್ತು ಸಿಟಿಗಳಲ್ಲಿ ಈ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಅಂಡ್ ಮೇಕ್ ಶುವರ್, ನೀವೇನೀಗ ಆಲ್ರೆಡಿ ಎಕ್ಸಾಮ್ ಸೆಂಟರ್ ಅನ್ನ ಮತ್ತೆ ಡೇಟ್ ಅನ್ನ ನೋಡ್ಕೊಂಡಿದ್ದೀರಲ್ಲ, ಅದೇ ಪ್ರಕಾರ ನಿಮ್ಮ ಸ್ಕೆಡ್ಯೂಲ್ ಆಗಿರುತ್ತೆ. ಅದೇ ದಿನದಂದು ನೀವು ಪರೀಕ್ಷೆಗೆ ಹಾಜರಾಗಬೇಕಾಗತ್ತೆ. ಏಳನೇ ತಾರೀಕು ನೀವು ಪೇಪರ್ ಟೂ ಬರೀತಾ ಇದ್ದೀರಿ ಅಂದ್ರೆ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ಇರುತ್ತೆ. ಅದೇ ಏಳನೇ ತಾರೀಕಿಗೆ ಪೇಪರ್ ಒನ್ ಬರೀತಾ ಇದ್ದೀರಿ ಅಂದ್ರೆ ಮಧ್ಯಾಹ್ನ ಎರಡೂವರೆಯಿಂದ ನಿಮಗೆ ಐದು ಗಂಟೆ ಇರುತ್ತೆ. ಮೀನ್ ವೈಲ್ ನೀವು ಎಂಟನೇ ತಾರೀಕಿಗೆ ಎಕ್ಸಾಮ್ ಬರೀತಾ ಇದ್ದೀರಿ ಅಂದ್ರೆ ಪೇಪರ್ ಟು ಮಾರ್ನಿಂಗ್ ಇರುತ್ತೆ, ನೈನ್ ತರ್ಟಿಯಿಂದ twelve o'clock. Then first paper ನಿಮಗೆ ಅವತ್ತೇ ಸೇಮ್ ಮಧ್ಯಾಹ್ನ ಎರಡೂವರೆಯಿಂದ ಐದು ಗಂಟೆ ಇರುತ್ತೆ. ಹಾಗಾಗಿ ನೀವು ಈಗಾಗಲೇ ಫೆಬ್ರವರಿ ಎಂಟಕ್ಕೆ ಎಕ್ಸಾಮ್ ಇದೆ ಅನ್ನುವಂಥದ್ದನ್ನ ತಲೆಯಿಂದ ತೆಗೆದು ಹಾಕ್ಬಿಡಿ. ಬಟ್ ನಿಮ್ದೇನೀಗ ನೀವು ಚೆಕ್ ಮಾಡ್ಕೊಂಡಿದ್ರಿ ಎಕ್ಸಾಮ್ನ ಸಿಟಿ ಮತ್ತೆ ಡೇಟ್ ಅನ್ನ, ಆ ಪ್ರಕಾರನೇ ಪರೀಕ್ಷೆ ನಡೆಯುತ್ತೆ. ಏಳನೇ ತಾರೀಕೆ ಬಂದಿದ್ರೆ ಏಳನೇ ತಾರೀಕೆ ನಿಮ್ದು ಎಕ್ಸಾಮ್ ನಡೆಯುತ್ತೆ. ಎಂಟನೇ ತಾರೀಕು ಬಂದಿದ್ರೆ ಎಂಟನೇ ತಾರೀಕೆ ನಡೆಯುತ್ತೆ. ಏಳನೇ ತಾರೀಕಿಗೆ ಪೇಪರ್ ಒನ್ ನಡೆಯುತ್ತೆ, ಎಂಟನೇ ತಾರೀಕಿಗೆ ಪೇಪರ್ ಟೂ ಮಾತ್ರ ನಡೆಯುತ್ತೆ ಅಂತಿಲ್ಲ. ಎರಡೂ ದಿನ ಎರಡೂ ಪೇಪರ್ಗಳು ನಡೀತಾವೆ. ಆದರೆ ನಿಮ್ದು ಯಾವ್ದು ಅಲೋಕೇಶನ್ ಇದೆ, ಯಾವ ಪೇಪರ್ ಬರೀತಾ ಇದ್ರಿ, ಯಾವ ಡೇಟಿಗೆ ಬರೀತಾ ಇದ್ರಿ, ಅದೇ ಡೇಟಿಗೆನೆ ನೀವು ನಿಗದಿಪಡಿಸಿದ ಪರೀಕ್ಷಾ ಕೇಂದ್ರಕ್ಕೆ ಹೋಗಿನೇ ಪರೀಕ್ಷೆನ ಬರೀಬೇಕು. ಈಗಾಗಲೇ ಸಿಟಿಗಳನ್ನು ಡಿಕ್ಲೇರ್ ಮಾಡಲಾಗಿದೆ. ಭಾರತದಾದ್ಯಂತ ಸುಮಾರು ನೂರ ನಲವತ್ತು ಸಿಟಿಗಳಲ್ಲಿ ಈ ಪರೀಕ್ಷೆ ನಡೀತಾ ಇದೆ. ಕರ್ನಾಟಕದಲ್ಲಿ ಕೆಲವೊಬ್ಬರಿಗೆ ಕಲಬುರಗಿನ ಕೂಡ ಕೊಟ್ಟಿದ್ದಾರೆ. ಇನ್ನು ಕೆಲವೊಬ್ಬರಿಗೆ ಜಿಲ್ಲೆಗೆ, ಇನ್ನೂ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲೂ ಕೂಡ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಇದೆ. ಸೊ ಹಾಗಿದ್ದಾಗ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಫೆಬ್ರವರಿ ಆವೃತ್ತಿಯ ಈ ಸಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ದಯವಿಟ್ಟು ನೀವು ಚೆಕ್ ಮಾಡಿಕೊಂಡಿಲ್ಲ ಅಂದ್ರೆ ಮತ್ತೊಂದು ಸಲ ನಿಮ್ಮ ಪರೀಕ್ಷೆಯ ದಿನಾಂಕವನ್ನು ಮತ್ತು ಸಿಟಿಯನ್ನ ನೀವು ಇಲ್ಲಿ ಕಂಪಲ್ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಸಿ ಟಿ ಟಿ ಬರೀತಾ ಇದ್ರಿ, ಸೊ ನಿಮ್ಮೆಲ್ಲರಿಗೂ ಕೂಡ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಹೆಂಗೆ ಪರೀಕ್ಷೆ ಇರುತ್ತೆ, ಹೆಂಗೆ ಎದುರಿಸಬೇಕು, ನೂರ ಐವತ್ತು ಅಂಕಗಳಲ್ಲಿ ಏನೇನು ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನುವಂತಹ ಒಂದು ರಿಯಲ್ ಆದಂತಹ ಸಿ ಟಿ ಟಿ ಎಕ್ಸಾಮ್ ಅನ್ನು ನಮ್ಮ ಆ್ಯಪ್ನಲ್ಲಿ ನಾವು ಡೆವಲಪ್ ಮಾಡಿದ್ದೀವಿ. ಸೊ ಎಜು ನೀಡ್ಸ್ ಅಕಾಡೆಮಿ ಆ್ಯಪ್ನಲ್ಲಿ ಸಿ ಟಿ ಟಿಗೆ ಸಂಬಂಧಪಟ್ಟಂತಹ ಸೈನ್ಸ್ಗೆ ಸಪರೇಟ್ ಎಕ್ಸಾಮ್ ಇದೆ, ಹಾಗೆ ಸೋಷಿಯಲ್ ಸೈನ್ಸ್ಗೂ ನಾವು ಸಪರೇಟ್ ಮಾಡೆಲ್ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ನೇರವಾಗಿ ಸಿ ಟಿ ಟಿ ಮಾಡೆಲ್ ಎಕ್ಸಾಮ್ಗಳನ್ನು ತೆಗೆದುಕೊಳ್ಳಬಹುದು. ಅದು ನಿಮಗೆ ಸಿ ಟಿ ಟಿ ಎಕ್ಸಾಮ್ ಯಾವ ಥರ ಇರುತ್ತೆ, ರಿಯಲ್ ಆಗಿ ಅದೇ ಥರದ ಒಂದು ಅನುಭವವನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಆ್ಯಪ್ನಲ್ಲಿ C T T model exam science one, C T T model exam social science ಅನ್ನುವಂಥದ್ದನ್ನು ಆ್ಯಡ್ ಮಾಡಿದ್ದೀವಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. C T E T model ಎಕ್ಸಾಮ್ಗಳನ್ನು ತಗೊಳ್ಳಿ, ನಿಮ್ಮ ಕಾನ್ಫಿಡೆನ್ಸನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ. ಪ್ರಶ್ನೆ ಪತ್ರಿಕೆಯ ಸ್ವರೂಪ ಇರಬಹುದು, ಕಠಿಣತೆಯ ಮಟ್ಟ ಇರಬಹುದು, ಅದೆಲ್ಲದನ್ನ ನಿಮಗೆ ತಿಳ್ಕೊಳ್ಳೋದಕ್ಕೆ ತುಂಬಾ ಸಹಾಯಕಾರಿ ಆಗುತ್ತೆ ಅಂತ ಹೇಳ್ತಾ, ಆ್ಯಂಡ್ ಯಾರೆಲ್ಲ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಈ ಸಿ ಟಿ ಇ ಟಿ ಬರೀತಾ ಇದ್ರಿ, ನಿಮ್ಮೆಲ್ಲರಿಗೂ ಕೂಡ ಆಲ್ the best ಹೇಳ್ತಾ, ಮೇಕ್ ಶೂರ್ ನಿಮ್ಮ ಸಿಟಿ ಮತ್ತು ಡೇಟನ್ನು ಮತ್ತೊಮ್ಮೆ ಕನ್ಫರ್ಮ್ ಮಾಡಿಕೊಂಡು ನಿಮ್ಮ ಹಾಲ್ ಟಿಕೆಟ್ನಲ್ಲಿ ನಿಮ್ಮ ಪರೀಕ್ಷಾ ಕೇಂದ್ರವನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿಕೊಂಡು ಪರೀಕ್ಷೆನ ಬರೀರಿ ಅಂತ ಹೇಳ್ತಾ, ಆ್ಯಂಡ್ ನೀವು ಮಾಡೆಲ್ ಎಕ್ಸಾಮ್ಗಳನ್ನು ತೆಗೆದುಕೊಂಡು ನಿಮ್ಮನ್ನು ನೀವು ಸ್ವಮೌಲ್ಯಮಾಪನ ಮಾಡಿಕೊಂಡು ಇನ್ನಷ್ಟು ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ಮಾಡೆಲ್ ಎಕ್ಸಾಮ್ಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ, so wish all the best. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much.